ಎಲ್ಲರಿಗೂ ನಮಸ್ಕಾರಗಳು. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ವ್ಯಂಜನಗಳ ಬಗ್ಗೆ ನೋಡೋಣ, ಓಕೆನಾ? ಇಲ್ಲಿ ನೋಡಿ, ವ್ಯಂಜನಗಳು. ವ್ಯಂಜನಗಳಲ್ಲಿ ಎಷ್ಟು ಅಂತಂದರೆ 34 ವ್ಯಂಜನಗಳು ಅದಾವ. ಈ ವ್ಯಂಜನಗಳಂದ್ರೆ ಏನು? ಸ್ವರಗಳ ಸಹಾಯದಿಂದ ಪರಿಪೂರ್ಣತೆಯನ್ನು ಪಡೆಯುವ ವರ್ಣಗಳಿಗೆ ವ್ಯಂಜನಗಳು ಎನ್ನುತ್ತೇವೆ. ಅಂದ್ರೆ ಇವು ಕ, ಖ, ಗ, ಘ, ಞ. ಇವು ಅಕ್ಷರಗಳು ಸ್ವರಗಳ ಸಹಾಯದಿಂದ ಪರಿಪೂರ್ಣತೆಯನ್ನು ಹೊಂದ್ಯಾವ. ಅವಕ್ಕೆ ಏನು ಕರಿತೀವಿ ಅಂತಂದ್ರೆ ವ್ಯಂಜನಗಳು ಅಂಥೇಳಿ ಕರಿತೀವಿ. ಅವು ಯಾವಂದ್ರೆ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, the, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಇವು ಎಷ್ಟಂದ್ರೆ 34 ವ್ಯಂಜನಗಳು ಅದಾವ. ಈ 34 ವ್ಯಂಜನಗಳು ಏನಂದರೆ, ಈ 34 ವ್ಯಂಜನಗಳನ್ನ ತೆಗೆದುಕೊಂಡು ನಾವೇನು ಮಾಡ್ತೀವಿ? ಅಕ್ಷರಗಳನ್ನ, ಪದಗಳನ್ನ ರಚನೆ ಮಾಡ್ತೀವಿ, ಹೌದಾ? ನೆಕ್ಸ್ಟ್, ಈ ವ್ಯಂಜನಗಳಲ್ಲಿ ಎರಡು ಪ್ರಕಾರಗಳು. ಫಸ್ಟೇ ನಿಮ್ಗೆ ಚಾರ್ಟ್ ಹಾಕಿ, ಹೌದಾ? ಫಸ್ಟಿಂದ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ವ್ಯಂಜನಗಳಲ್ಲಿ ಎರಡು ಪ್ರಕಾರಗಳು. ಒಂದನೇದು ವರ್ಗೀಯ ವ್ಯಂಜನಗಳು. ಅವು ಎಷ್ಟು ಅದಾವ ಅಂದ್ರೆ 25 ವರ್ಗೀಯ ವ್ಯಂಜನಗಳು ಅದಾವ. ಇನ್ನೊಂದು ಎರಡನೇದು ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳಂದ್ರೆ ಯಾವಂದ್ರೆ ಅವು 9. ಎಷ್ಟಂದ್ರೆ 9 ಅದಾವ, ಹೌದಾ? ನೆಕ್ಸ್ಟ್, ಈ ವರ್ಗೀಯ ವ್ಯಂಜನಗಳು ಹೆಂಗೆ ಅಂದ್ರೆ ಯಾವ್ಯಾವ ಅಂತಂದ್ರೆ 25. ಇಲ್ಲಿ ನೋಡ್ರಿ, ಅಕ್ಷರಗಳ ರೂಪ ಸಾಮ್ಯತೆ, ಅಕ್ಷರಗಳ ರೂಪ ಸಾಮ್ಯತೆ, ಅಕ್ಷರಗಳ ಧ್ವನಿ ಸಾಮ್ಯತೆ ಇಲ್ಲವೇ ಒಂದೇ ಧ್ವನ್ಯಂಗದ ಮೂಲಕ ಚಲಿಸುವ ಐದೈದು ವರ್ಣಗಳ ವರ್ಗ ಮಾಡಲು ಸಾಧ್ಯವಿರುವುದರಿಂದ ಇವುಗಳಿಗೆ ವರ್ಗೀಯ ವ್ಯಂಜನಗಳು ಅಥವಾ ವರ್ಗೀಯ ವ್ಯಂಜನ ಎನ್ನುತ್ತೇವೆ. ಇಲ್ಲಿ ನೋಡ್ರಿ, ಅಕ್ಷರಗಳ ರೂಪ ಸಾಮ್ಯತೆ, ಹೌದಾ? ಆಮೇಲೆ ಅಕ್ಷರಗಳ ಧ್ವನಿ ಸಾಮ್ಯತೆ ಇಲ್ಲವೇ ಒಂದೇ ಧ್ವನ್ಯಂಗದ ಅಂದರೆ ಧ್ವನ್ಯಂಗದ ಮೂಲಕ ಚಲಿಸುವ ಐದೈದು ವರ್ಣಗಳ ವರ್ಗ ಮಾಡಲು ಸಾಧ್ಯವಿರುವುದರಿಂದ ಇವುಗಳಿಗೆ ವರ್ಗೀಯ ವ್ಯಂಜನಗಳು ಅಂಥೇಳಿ ಕರಿತೀವಿ. ಅವ್ಯಾವಂದ್ರೆ ಕದಿಂದ ಮವರೆಗೆ. ಇಲ್ಲಿ ನೋಡ್ರಿ, ಅವ್ಯಾವಂದ್ರೆ ಇಲ್ಲಿದಾವೆ ನೋಡ್ರಿ, ಕದಿಂದ ಮವರೆಗೆ. ಹೌದಾ? ಇಲ್ಲಿ ಐದೈದು, 1 2 3 4 5, 1 2 3 4 5, ಹಿಂಗೈದ ಹಿಂಗೈದ. ನಾವೇನು ಮಾಡೀವಿ ಅಂದ್ರೆ ಇಲ್ಲಿ ವರ್ಗಗಳ ಅಂದ್ರೆ ಭಾಗಗಳಾಗಿ ಅಂದ್ರೆ ವರ್ಗ ಮಾಡಬಹುದು ಇದ್ರನ್ನ. ಅದಕ್ಕೆ ಇವಕ್ಕೇನು ಕರಿತಾರಂದ್ರೆ ವರ್ಗೀಯ ವ್ಯಂಜನಗಳಂಥೇಳಿ ಕರಿತಾರೆ. ಇಲ್ಲಿ ನೋಡ್ರಿ, ಅಡ್ಡ ಸಾಲೊಳಗೆ 5 ಅದಾವ ಮತ್ತು ಕಂಬ ಸಾಲೊಳಗೆ 5 ಅದಾವ. ಇದಕ್ಕೆ ಏನು ಕರಿತೀವಿ ಅಂತಂದ್ರೆ ವರ್ಗೀಯ ವ್ಯಂಜನಗಳಂಥೇಳಿ ಕರಿತೀವಿ. ಇಲ್ಲಿ ಧ್ವನ್ಯಂಗದ ಮೂಲಕ ಅಂದ್ರೆ ನೋಡ್ರಿ, ನಾವು ಓದೋದು ಹೆಂಗೆ ಓದ್ತೀವಿ? ಕ ಖ ಗ ಘ ң ಚ ಛ ಜ ಝ ಞ ಟ ಠ ಡ ಢ ನ ತ ಥ the the ನ ಪ ಫ ಬ ಭ ಮ, ಈ ರೀತಿ ಓದ್ತೀವಿ. ಹೌದಾ? ಇವು ಒಂದೇ ಧ್ವನ್ಯಂಗದ ಮೂಲಕ ಉಚ್ಚರಿಸುವಂತಹ ವ್ಯಂಜನಗಳಿಗೆ ಏನು ಕರಿತೀವಿ ಅಂದ್ರೆ ವರ್ಗೀಯ ವ್ಯಂಜನಗಳಂತ ಹೇಳಿ ಕರಿತೀವಿ. ಎರಡನೇದು ಅವರ್ಗೀಯ ವ್ಯಂಜನಗಳು. ಹೌದಾ? ಅವರ್ಗೀಯ ವ್ಯಂಜನಗಳಂದ್ರೆ ಭಿನ್ನ ಭಿನ್ನ ಧ್ವನ್ಯಂಗದ ಮೂಲಕ ಹುಟ್ಟುವ ಕೊನೆಯ 9 ವರ್ಗಗಳನ್ನು ಅವರ್ಗೀಯ ವ್ಯಂಜನಗಳಂತ ಹೇಳಿ ಕರಿತೀವಿ. ನೋಡಿ, ಭಿನ್ನ ಭಿನ್ನ ಧ್ವನ್ಯಂಗದ ಮೂಲಕ ನಾವು ಇದ್ರನ್ನ ಉಚ್ಚಾರ ಮಾಡ್ತೀವಿ. ಅದಕ್ಕೆ ಇವ್ರನ್ನ ಅವರ್ಗೀಯ ಅಂದ್ರೆ ಬೇರೆ ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಅವೆಷ್ಟು ಅದಾವ ಅಂದ್ರೆ 9 ವರ್ಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಅವ್ಯಾವ ಅಂದ್ರೆ ಇಲ್ಲಿ ನೋಡ್ರಿ, ಇವು 9. ಯ ರ ಲ ವ ಶ ಶ ಸ ಹ ಳ. ಇವು ಯಾವಂದ್ರೆ ಅವರ್ಗೀಯ ವ್ಯಂಜನಗಳಂತ ಹೇಳಿ ಹೇಳ್ತೀವಿ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಫಸ್ಟ್ ಹೇಳಿದೆ ನಿಮ್ಗೆ ವ್ಯಂಜನಗಳೊಳಗೆ ಎರಡು ಭಾಗಗಳಾಗಿ ಮಾಡ್ತಾರೆ. ಒಂದನೇದು ವರ್ಗೀಯ ವ್ಯಂಜನಗಳು, ಇನ್ನೊಂದು ಅವರ್ಗೀಯ ವ್ಯಂಜನಗಳು ಅಂಥೇಳಿ ಎರಡು ಭಾಗಗಳಾಗಿ ಮಾಡ್ತಾರೆ ಅಂತ ಹೇಳಿದೆ. ಹೌದಾ? ಮತ್ತೆ ವರ್ಗೀಯ ವ್ಯಂಜನದಲ್ಲಿ 3 ವಿಧಗಳನ್ನಾಗಿ ಭಾಗಗಳಾಗಿ ಮಾಡ್ತಾರೆ. ನೀವು ಫಸ್ಟ್ ಚಾಟಕ್ಕೆ ಹೇಳಿ, ನಾನು ಚಾಟನ್ನು ಸ್ವಲ್ಪ ಒಂದು ಡೈಲಿ 1ರಿಂದ 2 ಸಲ ನೋಡ್ಕೋತ ಬರ್ರಿ, ನಿಮ್ಗೆ ಏನಾಗುತ್ತಂದ್ರೆ ಪ್ರಾಕ್ಟೀಸ ಆಗುತ್ತೆ, ಹೌದಾ? ವರ್ಗೀಯ ವ್ಯಂಜನಗಳಲ್ಲಿ 3 ವಿಧಗಳು. ಅದರೊಳಗೆ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಅಂಥೇಳಿ 3 ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಇವನ್ನ ಏನು ಇಷ್ಟು ಇವತ್ತು ಸಾಕು. ನಾಳೆ ಇವತ್ತನ್ನ ವರ್ಗೀಯ ವ್ಯಂಜನಗಳಲ್ಲಿ ಇರುವಂತಹ 3 ವಿಧಗಳನ್ನ ನಾನು ಏನು ಮಾಡ್ತೀನಿ ಅಂತಂದ್ರೆ ವಿವರಣೆ ಮಾಡ್ತೀನಿ. ಯಾಕಂತಂದ್ರೆ ಲಾಂಗ್ ವಿಡಿಯೋ ಆಯ್ತಪ್ಪ ಅಂತಂದ್ರೆ ನಿಮಗೂ ಬೇಜಾರಾಗುತ್ತೆ, ಅಂದ್ರೆ ಹೆಚ್ಚು ಹೊತ್ತು ಕುತ್ಕೊಳಕ್ಕೆ ನಿಮಗೂ ಸಾಧ್ಯ ಆಗೋದಿಲ್ಲ. ಅದಕ್ಕೇನಪ್ಪ ಅಂತಂದ್ರೆ ಇವತ್ತು ಇಷ್ಟು ಕ್ಲಾಸ ಸಾಕು. ನಾಳೆ ಏನು ಮಾಡ್ತೀನಿ ಅಂದ್ರೆ ವರ್ಗೀಯ ವ್ಯಂಜನಗಳಲ್ಲಿರುವಂಥ 3 ವಿಧಗಳನ್ನು ನಿಮ್ಗೆ ಅರ್ಥ ಆಗುವಂಗೆ ಸರಿಯಾದ ರೀತಿಯಲ್ಲಿ ವಿವರಣೆ ಮಾಡ್ತೀನಿ. ಇಲ್ಲಿವರೆಗೆ ನನ್ನ ವಿಡಿಯೋ ಕೇಳಿದಂಥ ಎಲ್ಲರಿಗೂ ಧನ್ಯವಾದಗಳು, thanks. ಮತ್ತು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋಗಳನ್ನ ನಿಮ್ಮ ಫ್ರೆಂಡ್ಸ್ಗಾಗಲಿ, ಆಮೇಲೆ ನಿಮ್ಗೆ ಉಪಯುಕ್ತ ವಿಡಿಯೋಗಳನ್ನ ಹಾಕ್ತಾಯಿದ್ದೀನಲ್ವ, ಅದಕ್ಕೆ ನಿಮ್ಮಲ್ಲಿ ಯಾರಾದರೂ ನಿಮ್ಮ ರಿಲೇಷನ್ದಲ್ಲಿ ಯಾರಾದರೂ ಪ್ರೈಮರಿ ಸ್ಕೂಲ್ಗೆ ಹೋಗ್ತಾಯಿದ್ರೆ, ಪ್ರೈಮರಿ ಸ್ಕೂಲ್ ಅಷ್ಟೇ ಅಲ್ಲ, ಇದು ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಕನ್ನಡ ವ್ಯಾಕರಣ ಅವಶ್ಯಕವಾಗಿ ಬೇಕೇ ಬೇಕು. ಅದಕ್ಕೆ ನೀವು ನೋಡ್ಕೋರಿ. ಆಮೇಲೆ ನಿಮ್ಮ ಮನೆ ಹತ್ತಿರ ಆಗಲಿ, ನಿಮ್ಮ ಯಾರೋ ಫ್ರೆಂಡ್ಸ್ ಸರ್ಕಲ್ ಒಳಗಾಗಲಿ ಯಾರಾದರೂ ಇದ್ರಂದ್ರೆ ಇವನ್ನ ವಿಡಿಯೋಗಳನ್ನ ಶೇರ್ ಮಾಡಿರಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.